ಎಲ್ಲ ಮಾತಾಡಿದ್ರೆ ಏನು ಮಾತಾಡೋದ ಎಲ್ಲರು ನಮಸ್ಕಾರ ನಾವು ಮುಹೂರ್ತಕ್ಕೆ ಬಂದಾಗ ಮೋಸ್ಟ್ ನೋಡ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೇವೆ ಆ್ಯಡಮು ಇವು ಆ್ಯಪಲ್ಲು ಮೋಸ್ಟ್ಲಿ ತುಂಬ ಹಿಂದಿನ ಕತೆ ಹೇಳ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಏನೋ ರಿಲೀಸ್ ಏನು ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ ಅದಾದ್ಮೇಲೆ ಹಾಡು ಬಂತು ಟ್ರೋಲ್ ಆಗುತ್ತೆ ಇದೇನು ಇಲ್ಲಿ ಪ್ರೆಸೆಂಟ್ ಇವಾಗ ಟ್ರೆಂಡಿಂಗಲ್ಲಿ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ ರೇಸು ಅಲ್ಲಿಂದ ಇಲ್ಲಿ ಪ್ರೆಸೆಂಟಿಗೆ ಬಂದ್ರೆ ಅಂತ ಆಮೇಲೆ ವಾರ್ನರ್ ನೋಡೋದೆ ಅಲ್ಲಿಂದ ಮತ್ತೆ ಎರಡು ಸಾವಿರದ ನಲವತ್ತು ಕೋಟಿ ಅವರು ಫ್ಯೂಚರ್ ಮೋಸ್ಟ್ ಅಲ್ಲಿಂದ ಇಲ್ಲಿವರೆಗೂ ಕಥೆ ಹೇಳ್ತಾ ಇದ್ದಾರೆ ಅಂತ ಅದೇ ಅಲ್ಲಿ ಶುರುವಾಗಿ ತುಂಬಾ ವಿಷಯಗಳು ಸಿನಿಮಾದಲ್ಲಿ ಇದೆ ಅಂತ ಅದಾದ್ಮೇಲೆ ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋಲ್ಲ ಸಿನಿಮಾಗೆ ಅಂತ ಎಲ್ಲ ನಾವು ಯಾವತ್ತೂ ಅವ್ರ ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೋಗಿಲ್ಲ ಎಲ್ಲರೂ ನಮ್ಮೊಂದೇ ಇಮ್ಯಾಜಿನೇಷನ್ ಅಲ್ಲಿ ಹೋಗಿರ್ತೀವಿ ಅದು ಕರೆಕ್ಟಾಗಿ ಆಗಿ ಎಲ್ಲ ನೀಟಾಗಿ ಹಾಕಿ ಅಂದ್ರೆ ಒಂದಿಷ್ಟು ಫಿಲಾಸಫಿಗಳು ಹಾಕಿ ಇದೆಲ್ಲದ್ರ ಮಧ್ಯ ಕಾಮನ್ ಮ್ಯಾನ್ಗೆ ಎದಳೋ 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 ಅಂತ ಒಂದು ಸಲ ಚಿವುಟಿ ಅವನೊಂಚಲ ಹೆಸರುಗಳಿಸಿ ಅವನ ಮೈ ಮಾಡುವನ್ನು ಪ್ರಶ್ನೆ ಮಾಡಿ ಒಂದು ತುಂಬ ಚೆನ್ನಾಗಿ ಅಂಡ ಕರೆಂಟಲ್ಲಿ ಫಿಲಾಸಫಿಗಳಿಟ್ಟು ಒಳ್ಳೆ ವಿಷಯಗಳನ್ನ ಹೇಳ್ಕೊಡ್ಸಿರ್ತಾರೆ ಸೊ ಯು ಐ ಯೂಸ್ ಅವರ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ ಬುದ್ಧಿವಂತರಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂತಿದ್ದರು ಇವಾಗ ನೀವು ಬುದ್ಧಿವಂತಿಗೆ ಉಪಯೋಗಿಸಿದ ಸೊ ಕಾಯ್ತಾ ಇದ್ದೀವಿ ಸರ್ ಎಲ್ಲರೂ ಥ್ಯಾಂಕ್ ಯು ನಮಗೆ ಅದೊಂದು ಹಿಂಗೇನೋ ಈಗ ಸಿನಿಮಾ ಬರ್ತಿದೆ ಈ ಥರದೊಂದು ಅಂದರೆ ಎಕ್ಸೈಟ್ಮೆಂಟ್ ಅರಿಯಕ್ಕಾಗಲ್ಲ ಫಸ್ಟ್ ಹೋಗಿ ನೋಡ್ಕೊಂಡ್ಬಿಡ್ಬೇಕು ಸಿನಿಮಾನ ಅಂತ ಸೊ ಡೆಫಿನೆಟ್ಲಿ ಫಸ್ಟ್ ಏನೇ ಸಿನ್ಮಾ ನೋಡ್ತೀವಿ ಓ ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ ನಮಗೆ ನಮ್ಮ ಮೂರ್ತಕ್ಕೆ ಬಂದಾಗ ಕೆ ಪಿ ಶ್ರೀಕಾಂತ್ ಅವರು ಫಸ್ಟ್ ಒಂದು ಮಚ್ಚಿಟ್ಕೊಂಡು ಫೋಟೋ ಕಟ್ಸ್ಬಿಡ್ತಾರೆ ಡೈರೆಕ್ಟರ್ಗಳಿಗೆ ಇವೆಲ್ಲ ಹೆಂಗ್ ತಡ್ಕೊಂಡು ಇಲ್ಲಿ ಅಂತ ಇದು ಆ್ಯಪಲ್ ಗೀಪಲ್ಲೆಲ್ಲ ನೋಡ್ಬೋ ಬಂದ್ವಿ ಅದಾದ್ಮೇಲೆ ಸಿನಿಮಾ ಶೂಟಿಂಗ್ ನಡೀತಾ ಇದ್ರೆ ಮಧ್ಯ ಆ ಫಂಕ್ಷನ್ ಒಂದ್ಸೂರ ನೀವೇ ಬೇಕಂತ ಬೇರೆ ಯಾರು ಅವ್ರಿಗೆ ಬೇಡ ನೀವೇ ಬೇಕಂತ ಫಂಕ್ಷನ್ ಗಳಿಗೆ ಕರ್ಕೊಂಡು ಹೋಗೋದು ಅವಾಗ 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 ಪ್ರಮೋಷನ್ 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 ಅಂತ ಇಲ್ಲಿ ಮೋಸ್ಟ್ಲಿ ನೀವು ಯಾವ್ದು ಕಂಟ್ರೋಲ್ ಅವರಿಗೆ ಕೊಟ್ಟಿಲ್ಲ ಎಲ್ಲ ಫುಲ್ ನಿಮ್ ಕಂಟ್ರೋಲಲ್ಲಿ ಕೊಟ್ಟಿದೀರ ಅವ್ರಿಗೆ ತುಂಬಾ ಕಟ್ಟಾಕಳಗಿರುತ್ತೆ ಅದಕ್ಕೆ ಮೋಸ್ಟ್ಲಿ ಸ್ಕಿಟ್ ಗೀಟ್ ಎಲ್ಲ ಮಾಡ್ಕೊಂಡು ಏನೋ ಒಂಚೂರು ಗುಡುಗಿಸ್ಕೊಂಡಿದ್ದಾರೆ ಅದಕ್ಕೆ ಇವತ್ತು ಸುದೀಗೆ ಫೋನ್ ಮಾಡಿ ಅವರು ಆಕ್ರೋಶ್ಗೆ ನೀನು ಏನ್ ಮಾಡ್ತೀಯ ಗೊತ್ತಿಲ್ಲ ಇವತ್ತು ಎಲ್ಲ ವಿಷಯ ನೀನೆ ಮಾತಾಡ್ಬೇಕು ಇವತ್ತು ಸ್ಟೇಜ್ ಮೇಲೆ ವೈರಲ್ ಆಗೋ ಕಂಟೆಂಟ್ ಕೊಡ್ಲೇಬೇಕು ಅಂತ ಅದಕ್ಕೆ ಸುದ್ದಿ ಅದ್ಭುತವಾಗಿ ಮಾತಾಡಿದ್ರು ಸೊ ವೀನಸ್ ವಿನರ್ಸು ಹರಿ ಸಂಸ್ಥೆ ಮನೋಹರ್ ಅವ್ರಿಗೆ ಎಲ್ಲರೂ ಸಿನಿಮಾ ಸೂಪರ್ ಹಿಟ್ ಆಗಲಿ ಆಲ್ ದ ಬೆಸ್ಟ್ ಖುಷಿ ಆಯ್ತು ಆನ್ಲೈನ್ ಬುಕ್ಕಿಂಗ್ಸ್ ಇದೆಲ್ಲ ಕೇಳಿ ಖಂಡಿತ ಎಲ್ಲ ನೋಡ್ತೀವಿ ಸರ್ ಒಳ್ಳೆದಾಗ್ಲಿ ನಮ್ಮ ಕ್ಲಿಯರ್ ಈ ಸಿನಿಮಾ ಆಡ್ ನೋಡಿ ನಮ್ಮ ಅಣ್ಣ ಫ್ರಾಮ್ ಮೆಕ್ಸಿಕೋಗೆ ಅವ್ರನ್ನ ಕಾಸ್ಟ್ ಮಾಡ್ಕೊಂಡು ಮತ್ತೆ ಪ್ಯಾನ್ ಇಂಡಿಯಾ ಸಿನಿಮಾ ಸೂಪರ್ ಹಿಟ್ ಆಗಿ ನಾನು ಗಡಿ ಆಟ್ಬಿಟ್ರೆ ಮತ್ತೆ ಕರ್ಕೊಂಡರೋದು ಕಷ್ಟ ಅಂತ ಫಸ್ಟೇ ಕಾಸ್ಟ್ ಮಾಡ್ಕೊಂಡಿದ್ದೀನಿ ಆಲ್ ದೇ ಸರ್ ಒಳ್ಳೆದೇ ಸರ್ ತುಂಬ ಎಕ್ಸೈಟ್ ಆಗಿ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದೀನಿ ಥ್ಯಾಂಕ್ ಯು ದೋಷ ಆದ್ಮೇಲೆ ಮತ್ತೆ ಡೈರೆಕ್ಷನಿಗೆ ಬಂದು ಮತ್ತೆ ನಮ್ಮಲ್ಲಿ ಅದೊಂದು ನ ಕ್ರಿಯೇಟ್ ಮಾಡಿದ್ದೀನಿ ಥ್ಯಾಂಕ್ ಯು ಸರ್